ಆತ್ಮೀಯ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ನಾವು ಇವತ್ತು ಧಾರವಾಡ ಜಿಲ್ಲೆಯ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಸಿದ್ದಪ್ಪ ಪ್ಯಾಟಿ ಅವರು ನಮ್ಮೊಂದಿಗೆ ಇದ್ದಾರೆ. ಇವತ್ತಿನ ದಿವಸ ಅವರು ನೂತನವಾಗಿರ್ತಕ್ಕಂಥ 2024ನೇ ಸಾಲಿನ ಅಂಗವಾಗಿ ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ. ನಮ್ಮ ಒಂದು ಕನ್ನಡ ಪತ್ರಕರ್ತರ ಸಂಘದಿಂದ ಮೊಟ್ಟ ಮೊದಲ ಬಾರಿಗೆ ಅವರಿಗೆ ನಾವು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ನಮ್ಮೊಂದಿಗೆ ಅಂದರೆ ತೋಟಗಾರಿಕಾ ಬೆಳೆಗಾರರನ್ನ ಕುರಿತು ಯಾವ ರೀತಿಯಾಗಿರ್ತಕ್ಕಂಥ ಸಹಕಾರ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ, ಕೇಳೋಣ ಬನ್ನಿ. ನಮಸ್ಕಾರ ಅಧ್ಯಕ್ಷರೇ.
ನಮಸ್ಕಾರ.
ಅಧ್ಯಕ್ಷರು, ಈಗಾಗಲೇ ನೀವು 2024ನೇ ಸಾಲಿನ ಅಂಗವಾಗಿ ನಮ್ಮ ಒಂದು ಜಿಲ್ಲಾ ತೋಟಗಾರಿಕಾ ಬೆಳೆಗಾರರ ಉತ್ಪನ್ನ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. ಅದನ್ನು ಕುರಿತು ನಮ್ಮ ಒಂದು ಬೆಳೆಗಾರರಾಗಿರ್ತಕ್ಕಂಥ, ಅಂದ್ರೆ ನಮ್ಮ ಎಂಟೈರ್ ಧಾರವಾಡ ಡಿಸ್ಟಿಕ್ನಲ್ಲಿರ್ತಕ್ಕಂಥ ಬೆಳೆಗಾರರ ಕುರಿತು ಯಾವ ರೀತಿ ಅವರಿಗೆ ಸಲಹೆ ಸೂಚನೆ ಕೊಡಲಿಕ್ಕೆ ಇಷ್ಟಪಡ್ತೀರಾ?
ನಾನು ಮೊದಲನೇದಾಗಿ ನಮ್ಮ ಧಾರವಾಡ ಜಿಲ್ಲಾ ಎಲ್ಲ ಒಂದು ರೈತ ಬಾಂಧವರು ಏನದಾರ, ನಮ್ಮ ಜಿಲ್ಲಾ ತೋಟಗಾರಿಕೆ ಬೆಳೆಗಾರ ಸಂಘದ ಸದಸ್ಯರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಅಧ್ಯಕ್ಷ ಆಗಿ ಇವತ್ತಿಗೆ 3 ದಿವಸ ಆತು. ಹೇಗೆ ಅಧ್ಯಕ್ಷ ಅಂದೆ ಅಂತಂದ್ರೆ, ನಾವು ವಿನಯ್ ಕುಲಕರ್ಣಿ ಅವರ ಒಂದು ಫಾಲೋವರ್ಸು. ವಿನಯ್ ಕುಲಕರ್ಣಿ ಅವರು ಹೇಗೆಪ್ಪ ಒಂದು ಆಡಳಿತ ಅಂತಂದ್ರೆ, ಅವರು ಡಿಸ್ಟಿಕ್ಕಿಗೆ ಬರೋದಿಲ್ಲ ಅನ್ನೋ ಒಂದು ಅಷ್ಟ ಕೊರಗು. ಅದೇನು ನಮಗೆ ಏನು ಅನಿಸೋದಿಲ್ಲ ನಿಜವಾಗ್ಲೂ. ಯಾಕಂದ್ರೆ ಅವರ ನೇತೃತ್ವದೊಳಗೆ ಅವರ ಧರ್ಮಪತ್ನಿಯವರಾದಂಥ ವೈಷ್ಣೋದೀಪ್ ಫೌಂಡೇಶನ್ ಅಧ್ಯಕ್ಷರಾದಂಥ ಶಿವಲೀಲಕ್ಕ ಕುಲಕರ್ಣಿ ಅವರು ಆ ಎಲ್ಲ ಒಂದು ಕಾರ್ಯಗಳನ್ನು ನಿಭಾಯಿಸ್ಕೊಂಡು ಹೋಗುವಂಥ ಶಕ್ತಿ ಅವರಲ್ಲಿ ಭಗವಂತ ನೀಡಿದ್ದಾನೆ. ಯಾವುದೇ ಒಂದು ಇಂಥ ಚುನಾವಣೆ ಬರಲಿ, ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಆರಿಸೋದಿರಲಿ, ನಮ್ಮ ತಾಲೂಕಿನ ಯಾವುದೇ ಒಂದು ಕೆಲಸಗಳಿದ್ದರೂ ಕೂಡ ಅವರ ನೇತೃತ್ವದೊಳಗೆ ನಾವು, ಶಿವಲೀಲಕ್ಕ ನೇತೃತ್ವದೊಳಗೆ ನಾವು ಕೆಲಸ ಮಾಡ್ಕೊತ ಬಂದೇವಿ. ಅವರು ಕೂಡ ನಮ್ಮನ್ನು ಯಾವಾಗಲೂ ಒಂದು ಗಣನೆಗೆ ತಗೊಂಡು ಮತ್ತು ನಮ್ಮ ತಾಲೂಕಿನ ಎಲ್ಲ ನಮ್ಮ ಪಕ್ಷದ ಹಿರಿಯರನ್ನು ಕೂಡ ಯಾರ್ಯಾರು ಅದಾರ ಅವ್ರನ್ನೆಲ್ಲ ಕರೆಸಿ ತಮ್ಮ ಮನೆಯಲ್ಲೇ ಮೀಟಿಂಗ್ ಮಾಡಿ, ಇಲ್ಲ ಇವತ್ತು ತೋಟಗಾರಿಕೆ ಇಲಾಖೆಗೆ ನಮ್ಮವರನ್ನ 12 ಮಂದಿ ಅವಿರೋಧವಾಗಿ ಆಯ್ಕೆ ಆಗಬೇಕಾಗಿತ್ತು. ಅದರ ತದನಂತರ ವಿರೋಧ ಪಕ್ಷದವರು ಚುನಾವಣೆ ಮಾಡೋಣ ಅಂತ ಬಂದಾಗ ಅವರು ಗಮನಕ್ಕೆ ಬಂದು ಎಲ್ಲ ಆಯಿತು, ಚುನಾವಣೆನೇ ಮಾಡೋಣ ಅಂತೇಳಿ ನಿರ್ಣಯ ತಗೊಂಡು ನಾವೆಲ್ಲ 12 ಮಂದಿನೂ ಕೂಡ ಶಿವಲೀಲಕ್ಕರ್ ಯಾರು ಹೇಳ್ತಾರೆ ಅವರ ಕೂಡ ಕ್ಯಾಂಡಿಡೇಟ್ ಆಗಿ ನಾವೆಲ್ಲ ನಿಂತಿದ್ವಿ. ಆ ನಿಟ್ಟಿನೊಳಗೆ 12 ಮಂದಿನೂ ಕೂಡ ನಾವು ಆಯ್ಕೆ ಆದೀವಿ. ಆಯ್ಕೆ ಆದ ನಂತರ ಅಧ್ಯಕ್ಷ ಉಪಾಧ್ಯಕ್ಷ ಆರಿಸುವಂಥ ಟೈಮದಲ್ಲಿ ಶಿವಲೀಲಕ್ಕ ವಿನಯ್ ಕುಲಕರ್ಣಿ ಅವರು ಇಂಥವ್ರ ಅಧ್ಯಕ್ಷ ಆಗ್ಬೇಕು ಮತ್ತು ಇಂಥ ಉಪಾಧ್ಯಕ್ಷ ಆಗ್ಬೇಕು, ಮುಂದೆ ಫೆಡ್ರೇಷನ್ಗೂ ಕೂಡ ಇಂಥವ್ರು ಹೋಗ್ಬೇಕು ಅಂತ ಅವರೊಂದು ಏನೋ ಒಂದು ಮಾಹಿತಿಯನ್ನು ನಮಗೆ ನೀಡಿದರು. ಅದರ ಪ್ರಕಾರ ನಾವೆಲ್ಲ ಅವಿರೋಧವಾಗಿ ಇವತ್ತು ನಾವು ಅವರೆಲ್ಲ ನಮ್ಮ ಶಿವಲೀಲಕ್ಕ ವಿನಯ್ ಕುಲಕರ್ಣಿ ಅವರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ನೇತೃತ್ವದೊಳಗೆ ನಾವು ಇವತ್ತು ಅಧ್ಯಕ್ಷ ಆಗೇನಿ. ನಾನು ಇಷ್ಟ ಹೇಳೋದು, ಮುಂದಿನ ದಿನದಲ್ಲಿ ಏನು ನಮ್ಮ ರೈತ ಬಾಂಧವರಿಗೆ ಈ ಸಹಕಾರ ಸಂಘದಿಂದ ಹಾಪ್ಕಾಮ್ಸ್ದಿಂದ ಏನೇನೋ ಒಂದು ಸವಲತ್ತು ಅದಾವೆ, ಇವತ್ತೊಂದು ಟ್ರೇ ಕೊಡಿಸೋದಿರಲಿ, ಒಂದು ಬೀಜವನ್ನು ಕೊಡಿಸೋದಿರಲಿ, ಒಂದು ಅಗಿಯನ್ನು ಕೊಡಿಸೋದಿರಲಿ, ಅಥವಾ ಇನ್ನೂ ಅನೇಕ ತಾಡ್ಪತ್ರಿ, ರೈತರಿಗೆ ಸಾಕಷ್ಟು ತಾಡ್ಪತ್ರಿ ಕೊಡ್ಬೇಕಾಗಿತ್ತು. ನಾವು ನಿಜವಾಗ್ಲೂ ತಾಡ್ಪತ್ರಿ ಬೇಡಿಕೆ ಭಾಳ ಐತೆ ರೈತರದು. ತಾಡ್ಪತ್ರಿ ಕೊಡಿಸುವಂಥ ಕಾರ್ಯಕ್ರಮ ಇರಲಿ, ರೈತರಿಗಾಗಿ ಈ ಸಂಘ ಇದ್ದಿದ್ದು, ನಾವು ರೈತರಿಗಾಗಿನ ಈ ಸಂಘದಲ್ಲಿ ಒಂದು ಒಳ್ಳೆಯ ರೀತಿಯಿಂದ ನಾ ಕೆಲಸ ಮಾಡ್ಬೇಕಂತೇಳಿ ಇವತ್ತು ಇಲ್ಲಿ ಕುಂತಿದ್ದೇನೆ. ಆ ನಿಟ್ಟಿನೊಳಗೆ ನಾನು ಹಿಂದಿನ ಅವಧಿ ಒಳಗೂ ಕೂಡ ಡೈರೆಕ್ಟರ್ ಆಗಿ ಇಲ್ಲಿ ಕೆಲಸ ಮಾಡೀನಿ. ನನಗೆ ಸಾಧ್ಯ ಇದ್ದಷ್ಟು ಅನುಭವ ಐತಿ. ಆ ಅನುಭವನ ಕೂಡ ಇನ್ನೂ ಹೆಚ್ಚು ಇದರಲ್ಲಿ ಅನುಭವ ಇದ್ದಂಥವ್ರನ್ನು ಕೂಡ ನಾ ಅನುಭವ ಅವರು ಕರೆಸಿ ಅನುಭವ ತಗೊಂಡು ಈ ಸಂಘವನ್ನು ಒಂದು ಹೆಚ್ಚಿನ ಮಟ್ಟಕ್ಕೆ ಒಂದು ಬೆಳೆಸ್ಬೇಕನ್ನುವಂಥ ಆಸೆ ನನ್ನಲ್ಲಿ ಐತಿ. ಆ ಕೆಲಸವನ್ನು ನಾ ಎಲ್ಲ ನಮ್ಮ ಹಿರಿಯರು ಮತ್ತು ನಮ್ಮ ಮತದಾರರ ಸಮೇತವಾಗಿ ನಾನು ಮುಂದಿಟ್ಟುಕೊಂಡು, ನಮ್ಮ ಆಡಳಿತ ಮಂಡಳಿಯವ್ರನ್ನು ಕೂಡ ನಾನು ಗಮನಕ್ಕೆ ತಗೊಂಡು ಯಾವುದೇ ಕೆಲಸವನ್ನು ಚಾಚು ತಪ್ಪದೆ ಇಲ್ಲಿ ಸರಿಯಾಗಿ ನಿರ್ವಹಿಸಿ ಈ ಸಂಘವನ್ನು ಹೆಚ್ಚಿನ ಮಟ್ಟಕ್ಕೆ ನಮ್ಮ ಅವಧಿಯಲ್ಲಿ ಬೆಳೆಸ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಓಕೆ.
ಅದೇ ರೀತಿಯಾಗಿರ್ತಕ್ಕಂಥ ಈಗಾಗಲೇ ಅಧ್ಯಕ್ಷರು ನಮ್ಮ ಜೊತೆಗೆ ಬೆಳೆಗಾರರ ಕುರಿತು ಮಾತಾಡಿದ್ದಾರೆ. ಇನ್ನೊಂದು ಪ್ರಶ್ನೆ ಉದ್ಭವ, ನಮ್ಮ ಭಾಗದ ಗ್ರಾಮೀಣ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಅಣ್ಣರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಸರ್ ಅವರು ನಮ್ಮೊಂದಿಗೆ ಇಲ್ಲ. ಆದರೂ ಅವರ ಮೇಲಿರ್ತಕ್ಕಂಥ ಕೇಸನ್ನ ಈಗಾಗಲೇ ಆ ದೇವರು ಅಂದ್ರೆ ಕುಂದಾಪುರದಲ್ಲಿರ್ತಕ್ಕಂಥ ಕೊರಗಜ್ಜನ ಕಡೆ ಹೋಗಿ ಅವರ ಆಶೀರ್ವಾದವನ್ನು ಕೂಡ ಪಡೆದುಕೊಂಡು ಬಂದಿದ್ದಾರೆ. ಇನ್ನೇನು ಸಮೀಪದಲ್ಲಿ ಅವರಿಗೆ ಆ ಒಂದು ಕೇಸಿಂದ ಹೊರಗೆ ಬರ್ತಕ್ಕಂಥ ಒಂದು ಅನಿಸಿಕೆನೂ ಇದೆ. ಅದಕ್ಕೆ ನಮ್ಮ ಅಧ್ಯಕ್ಷರು ಯಾವ ರೀತಿ ಅವರಿಗೆ ಸಹಕಾರ ಕೊಡ್ತಾರೆ, ಅವ್ರು ಯಾವ ರೀತಿ ಒಂದು ಬರಲಿಕ್ಕೆ ಅವರ ಒಂದು ಸಲಹೆ ಸೂಚನೆಯನ್ನು ಕೇಳೋಣ ಬನ್ನಿ.
ಖಂಡಿತ ವಿನಯ್ ಕುಲಕರ್ಣಿ ಸಾಹೇಬರು ಆ ಕೊರಗಜ್ಜರ ಒಂದು ಆಶೀರ್ವಾದದಿಂದಾಗಲಿ, ಜನರ ಬಂದ ಆಶೀರ್ವಾದ, ಇವತ್ತು ಅವರು ಇಟ್ಟಂಥ ನಮ್ಮ ಮ್ಯಾಲ ಒಂದು ವಿಶ್ವಾಸದಿಂದ ಅವರಿಗೆ ಈ ದೈವದ ಆಶೀರ್ವಾದನೂ ಕೂಡ ಸಾಕಷ್ಟು ಐತೆ ಅವರಿಗೆ. ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಅವ್ರ ಕ್ಷೇತ್ರದೊಳಗೆ ಇರ್ಲಿರೂ ಕೂಡ ನಾವು ಅವ್ರನ್ನ ನಮ್ಮ ಶಿವಲೀಲಕ್ಕ ವಿನಯ್ ಕುಲಕರ್ಣಿ ಅವರ ನೇತೃತ್ವದೊಳಗೆ ನಾವು ಎಲೆಕ್ಷನ್ ಮಾಡಿ ಅವ್ರನ್ನ ಆರಿಸ್ತಂದಂಥವ್ರು ನಾವೆಲ್ಲ. ಮುಂದಿನ ದಿನದಲ್ಲಿ ಅವ್ರಿಗೆ ಇನ್ನೇನು ಸ್ವಲ್ಪ ದಿನದಲ್ಲಿ, ಯಾಕಂದ್ರೆ ಅವರು ನ್ಯಾಯವಾಗಿದ್ದಂಥವ್ರು, ಯಾವುದೇ ಒಂದು ಕೇಸಿನಲ್ಲಿ ಅವರು ಯಾವುದೋ ತಪ್ಪು ಮಾಡುವಂಥವ್ರಲ್ಲ, ನೇರವಾಗಿ ಮಾತಾಡುವಂಥ ಭಾವನೆ ಉಳ್ಳವರು ಅವರು. ಇವತ್ತಿಗೆ ನಾವು ಹಿರಿಯರು, ಅವ್ರಿಗಿಂತ ಹಿರಿಯರಂದ್ರೂ ಕೂಡ ನಮ್ಗೆ ಅಷ್ಟೊಂದು ಗೌರವ ಕೊಟ್ಟು, ಏ ಅನ್ನಾರ ನೀವು ಮಾಡಾಕತ್ತಿ ತಪ್ಪಾಗೈತೆ ಅಂತೇಳಿ ಹೇಳುವಂಥ ವ್ಯಕ್ತಿಯವರು. ಅವರಿಗೆ ಮುಂದಿನ ದಿನದಾಗ ಶೀಘ್ರದಲ್ಲಿ ಡಿಸ್ಟಿಕ್ಕಿಗೆ ಬರುವಂಥ ಅವಕಾಶ ಆ ಭಗವಂತ ಕಾಪಾಡ್ತಾನಂತೇಳಿ ನಾನು ಭಗವಂತನಲ್ಲಿ ಕೂಡ ಹರಿಕೆಯನ್ನು ಮಾಡ್ಕೊಳ್ತಾ, ಎಲ್ಲರಿಗೂ ಕೂಡ ಅವರು ಡಿಸ್ಟಿಕ್ಕಿಗೆ ಬರುವಂಥ ಆಸೆ ಐತಿ, ಬರಲಿ ಅಂತೇಳಿ ಮತ್ತೊಮ್ಮೆ ಭಗವಂತನಲ್ಲಿ ಬೇಡ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಖಂಡಿತ ನಮಗೆ ಆಸೆ ಐತಿ, ಆ ಕ್ಷೇತ್ರದಿಂದ ವಿನಯ್ ಕುಲಕರ್ಣಿ ಅವರ ಧರ್ಮಪತ್ನಿಯವ್ರಿಗೆ ಕೊಟ್ಟರೆ ಖಂಡಿತ ಆಸೆ ಬರ್ತಾರ ಅನ್ನೋ ಆಸೆ ನಮಗೈತಿ. ಆದ್ರೆ ನಮ್ಮ ಹೈಕಮಾಂಡ್ ಏನು ನಿರ್ಣಯ ತಗೊಂತೈತಿ, ಅವರು ಶಿವಲೀಲಕ್ಕ ವಿನಯ್ ಕುಲಕರ್ಣಿ ಅವ್ರಿಗೆ ಕೊಡ್ಬೋದು, ಮತ್ತೊಬ್ಬರಿಗೆ ಕೊಡ್ಬೋದು. ನಮ್ಮ ಕಾಂಗ್ರೆಸ್ನವ್ರಿಗೆ ಯಾರಿಗೆ ಕೊಟ್ಟರು ಕೂಡ ನಾವು ಅಲ್ಲಿ ಈ ಸಲ ಗೆದ್ದೇ ಗೆದ್ದಿತೀವಿ ಅನ್ನುವಂಥ ಮಾತನ್ನು ಇಲ್ಲಿ ಇವತ್ತು ಹೇಳ್ತಾ ಇದ್ದೀನಿ. ಆದರೆ ಶಿವಲೀಲಕ್ಕ ವಿನಯ್ ಕುಲಕರ್ಣಿ ಅವ್ರು ಕೊಟ್ಟರೆ ನಾವು ಹೆಚ್ಚಿನ ಒಂದು ಮತದಿಂದ ಆರಿಸಿ ಬರ್ತೇವೆ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ನಿಜವಾಗ್ಲೂ ಅದೊಂದು ರೈತರಿಗೆ ಭಾಳ ಒಂದು ಸಂಕಷ್ಟದ ವಿಷಯ ಅದು ನಿಜವಾಗಿ ಹೇಳ್ಬೇಕಂತಂದ್ರೆ. ಯಾಕಂದ್ರೆ ರೈತ ಬೆಳೆದಂಥ ಬೆಳೆಗೆ ರೇಟ್ ಬರ್ತಿರೋದಿಲ್ಲ, ಅಥವಾ ಬಿತ್ತಿರ್ತಾನೋ ಅವತ್ತು ಮಳೆ ಹಾಕಿರೋದಿಲ್ಲ. ಹೀಗಾಗಿ ಒಟ್ಟು ಸಾಲದಲ್ಲಿ ಸಿಕ್ಕು ಭಾಳ ಕೊರಗ್ತಾ ಇದ್ದಾನೆ. ಸರ್ಕಾರನೂ ಕೂಡ ಈಗ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿದ್ದಂಥ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಏನೈತಿ, ರೈತರ ಪರವಾಗಿ ಐತಿ ಇವತ್ತು. ಅದಕ್ಕೆ ರೈತರಿಗೆ ಮುಂದಿನ ದಿನದಲ್ಲಿ ಕೂಡ ಈ ಒಂದು ರೈತ ಆತ್ಮಹತ್ಯೆ ಅನ್ನೋದು ಅದು ಕಡಿಮೆ ಆಕ್ಕೊಂತ ಹೊಂಟತ್ತಲ್ಲವೇನ ಸಿದ್ದರಾಮಯ್ಯನವರ ಆಶೀರ್ವಾದದಿಂದ ಅನ್ನುವಂಥ ಮಾತನ್ನು ಕೂಡ ನಾನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ.
ಸಂಪೂರ್ಣವಾಗಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು.
ನಮಸ್ಕಾರ.